ಆತ್ಮೀಯ ರೈತ ಬಂಧುವರೇ ನಮಸ್ಕಾರ. ನಾನು ನಿಮ್ಮ ರೇಷ್ಮೆ ಸಿರಿ ವಿಜಯ್ ಮಾತಾಡ್ತಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಈ ತೋಟ ಬಂದು ನಮ್ಮದೇ ಇದು. ನಾನು ಇದಕ್ಕೆ ಈ ತೋಟಕ್ಕೆ ಸ್ಪ್ರೇ ಮಾಡಬೇಕಾದ್ರೆ ಒಂದು ಯಾವ ಥರ ನಮ್ಮ ಮೀಡಿಯಾ ನಮ್ಮ ಸ್ಪ್ರೇನ ನಾನು ಯಾವ ಥರ ಯೂಸ್ ಮಾಡಿದ್ದೀನಿ ಅಂತ ಹೇಳ್ಕೊಡೋಕ್ಕೆ ನಾನು ವೀಡಿಯೋ ಮಾಡಿದ್ದೆ. ಸೊ ನೋಡ್ತಾ ಇದ್ದೀರಾ. ಸೊ ವೀಡಿಯೋ ಮಾಡಿ ಒಂದು ಫೈವ್ ಟು ಸಿಕ್ಸ್ ಡೇಸ್ ಆಗಿದೆ. ಸೊ ಯಾವ ಥರ ಒಂದು ಚೇಂಜಸ್ ಕಾಣಿಸ್ತಾ ಇದೆ ನೋಡ್ಬೋದು. ಸೊ ನೋಡಿ, ನುಸಿ ರೋಗ ಯಾವ ಥರ ಕುಡಿ ಹೊಸ ಕುಡಿ ಇಟ್ಟಿದೆ, ಒಂದು ಗ್ರೀನೆಸ್ ಆಗಿರ್ಬೋದು, ಒಂದು ಎಲೆ ಆಗಲೇ ನೋಡಿ ಸ್ನೇಹಿತರೆ ಯಾವ ಥರ ಒಂದು ಚೇಂಜಸ್ ಕಾಣಿಸ್ತಾ ಇದೆ ನೋಡ್ತಾ ಇದ್ದೀರಾ, ಡೈರೆಕ್ಟಾಗಿ ನೋಡಿ. ಸೊ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನು ಬಳಕೆ ಮಾಡಿ ನೋಡಿ, ಎಲೆ ಅಗಲ ನೋಡ್ಬೋದು. ಇನ್ನೂ ಇದು ಕಟಾವಾಗಕ್ಕೆ ಹದಿನೈದರಿಂದ ಇಪ್ಪತ್ತು ದಿನ ಮೇಲೆ ಆಗುತ್ತೆ. ಸೊ ಅಷ್ಟರೊಳಗಡೆ ನಿಮಗೆ ಇನ್ನೂ ಚೇಂಜಸ್ ಕಾಣಿಸ್ತದೆ ನೋಡಿ. ನೋಡಿ ಸ್ನೇಹಿತರೆ, ತುಂಬ ಗ್ರೀನೆಸ್ ಬಂದಿದೆ. ಕುಡಿ ನೋಡಿ ಸ್ನೇಹಿತರೆ, ಯಾವ ಥರ ಒಂದು ಕುಡಿ ಚೇಂಜಸ್ ಕಾಣಿಸ್ತಾ ಇದೆ. ಸೊ ನಮ್ಮ ಎಲ್ಲ ರೇಷ್ಮೆ ಸಿರಿ ಉತ್ಪನ್ನಗಳನ್ನು ಬಳಕೆ ಮಾಡಿದ್ದಾರೆ ಎಲ್ಲ ಭಾಗದವರು. ರಾಮನಗರ, ಕನಕಪುರ, ಹಾವೇರಿ, ಬೆಳಗಾಂ ಜಾಸ್ತಿ ಮಾಡಿದ್ದಾರೆ. ಅದೇ ಥರ ವಿಜಯನಗರ ಡಿಸ್ಟಿಕ್ ಅವ್ರಿಗೂ ಎಲ್ಲ ಯೂಸ್ ಮಾಡಿದ್ದಾರೆ. ಎಲ್ಲ ಕಡೆ ರಿಸಲ್ಟ್ಸ್ ಬರ್ತಾಯಿದೆ. ಎಲೆ ನೋಡಿ, ಅಗಲ ನೋಡಿ. ನಾವು ಸ್ಪ್ರೇ ಮಾಡೋದಕ್ಕೂ ಎಷ್ಟಿತ್ತು, ಈಗ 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 ಎಷ್ಟು ದಿನ ಆಗಿದೆ ನೋಡ್ಬೋದು. ನಾನು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಮ್ಮ ಯೂಟ್ಯೂಬ್ ಚಾನಲ್ ರೇಷ್ಮೆ ಸಿರಿ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸೊ ಗ್ರೀ ತುಂಬ ಗ್ರೀನೆಸ್ ಬಂದಿದೆ. ಸೊ ದಯವಿಟ್ಟು ನಮ್ಮ ರೇಷ್ಮೆ ಸಿರಿ ಉತ್ಪನ್ನವನ್ನು ಬಳಕೆ ಮಾಡಬೇಕಾದ್ರೆ ದಯವಿಟ್ಟು ಯಾರು ಬಿಸಿಲಲ್ಲಿ ಸ್ಪ್ರೇ ಮಾಡಬೇಡಿ, ಇದು ನಮ್ಮ ರಿಕ್ವೆಸ್ಟು. ಅದೇ ಥರ ಯಾವುದೇ ಕೆಮಿಕಲ್ ಡ್ರಮ್ಮನ್ನು ಯೂಸ್ ಮಾಡಬೇಡಿ. ನೋಡಿ, ಬೆಳಗ್ಗೆ ಒಂದು ಸರಿ ಸ್ಪ್ರೇ ಮಾಡಿಬಿಟ್ರೆ ಸಾಕು, ಕಟಾವಾಗೋವರೆಗೂ ಏನೂ ಬೇಕಾಗಿಲ್ಲ. ಸೊ ನೋಡ್ತಾ ಇದ್ದೀರಾ, ತುಂಬ ಗ್ರೀನೆಸ್ ಆಗಿರ್ಬೋದು, ಶೈನಿಂಗ್ ಆಗಿರ್ಬೋದು. ಸೊ ಇದು ತುಂಬ ಕುಡಿ ಹುಳು ಇತ್ತು, ನೋಡಿ ನೋಡಿದ್ರ ವೀಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಏನೋ ನುಸಿ ರೋಗ ಸ್ಟಾರ್ಟ್ ಆಗಿತ್ತು. ಸೊ ಈಗ ನೋಡಿ ಯಾವ ಥರ ಒಂದು ಚೇಂಜಸ್ ಕಾಣಿಸ್ತಾ ಇದೆ. ಎಲೆ ನೋಡಿ ಸ್ನೇಹಿತರೆ, ಅಗಲ ನೋಡಿ. ಇನ್ನು ಗಿಡ ಯಾವ ಎಷ್ಟು ಇದೆ ನೋಡಿ ಗಿಡ, ಇನ್ನು ಕಟಾವು ಹಾಕಿ ಇನ್ನೂ ತುಂಬ ದಿನ ಆಗುತ್ತೆ. ನೋಡಿ, ಹೊಸ ಕುಡಿ ರೋಗ ಹೊಸ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ತೋಟ. ಸೊ ಇನ್ನು ಕಟಾವು ಆಗೋಕ್ಕೆ ತುಂಬ ಹದಿನೈದು ದಿನ ಇಪ್ಪತ್ತು ದಿನ ಬೇಕಾಗುತ್ತೆ. ಸೊ ಎಲ್ಲ ನಮ್ಮ ರೇಷ್ಮೆ ಸಿರಿ ಉತ್ಪನ್ನಗಳನ್ನು ಬಳಕೆ ಮಾಡಿ ಆದಷ್ಟು ಕಡಿಮೆ ವೆಚ್ಚದಲ್ಲಿ ಎಲ್ಲ ಭಾಗದಲ್ಲೂ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತಾ ಇದ್ದೀವಿ. ದಯವಿಟ್ಟು ಯಾರು ಬಿಸಿಲಲ್ಲಿ ನಮ್ಮ ಪ್ರಾಡಕ್ಟನ್ನು ಸ್ಪ್ರೇ ಮಾಡಬೇಡಿ, ಮತ್ತು ಯಾವುದೇ ಡ್ರಮ್ ಕೆಮಿಕಲನ್ನು ಯೂಸ್ ಮಾಡಿರೋದನ್ನು ಬಳಕೆ ಮಾಡಬೇಡಿ, ರಿಸಲ್ಟ್ಸ್ ಬರಲ್ಲ. ಸೊ ನೋಡ್ಬೋದು ನೋಡಿ, ಇದು ಇದು ಇದರಲ್ಲಿ ಕುಡಿ ಹುಳ ತಿಂತಾಯಿತ್ತು ನೋಡಿ, ತಿಂದಿದೆ ಆಲ್ರೆಡಿ. ಸೊ ಈಗ ನೋಡಿ ಯಾವ ಥರ ಒಂದು ನೋಡಿ ಯಾವ ಥರ ಕುಡಿ ಇಟ್ಟಿದೆ ಹುಳು ಎಲ್ಲ ಅಲ್ಲೇ. ಬಟ್ ಸ್ಪ್ರೇ ಮಾಡಿ ಒನ್ ಆರ್ ಟು ಡೇಸ್ಗೆ ರಿಸಲ್ಟ್ ಗೊತ್ತಾಗಲ್ಲ. ಹುಳು ಸಾರ್, ಹುಳು ಸತ್ತಾ ಇಲ್ಲ, ಇದು ಆರ್ಗ್ಯಾನಿಕ್ ಸರ್, ಕೆಮಿಕಲ್ ಅಲ್ಲ. ಸೊ ಎಲ್ಲ ನಮ್ಮ ರೇಷ್ಮೆ ರೈತ ಬಾಂಧವರು ಅತಿ ಕಡಿಮೆ ವೆಚ್ಚದಲ್ಲಿ ಹೆಚ್ಚು ಇಳುವರಿಯನ್ನು ಪಡೆದುಕೊಳ್ಳಿ. ಆದಷ್ಟು ಕೆಮಿಕಲನ್ನು ಕಡಿಮೆ ಮಾಡಿ, ಒಂದು ಸತಿ ಭೂಮಿ ಕೊಡಿ, ಒಂದು ಸರಿ ಸ್ಪ್ರೇ ಮಾಡಿ ಸಾಕು, ಇನ್ನೇನು ಬೇಡ. ಸೊ ನೋಡ್ಬೋದು. ಓಕೆ, ಧನ್ಯವಾದಗಳು.